ಈಗಾಗಲೇ ಧಾರವಾಡ ಜಿಲ್ಲೆ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಾವು ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸಗಳಿಂದ ಪ್ರಚಾರ ನಡೆಸ್ತಾ ಇದ್ದೇವೆ. ಧಾರವಾಡ ಜಿಲ್ಲೆಯ ಬರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಸಾಕಷ್ಟು ಜನಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ನಮಗಿದೆ. ಬಹುಶಃ ಎರಡು ಸಾವಿರದ ನಾಲ್ಕರಿಂದ ನಾನು ನಾಲ್ಕು ಚುನಾವಣೆಗಳನ್ನು pralhad joshi ಅವರ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇದೆ. ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ pralhad joshi ಅವರು ಟಿಕೆಟ್ ಕೊಟ್ಟಾಗ ಗ್ರಾಮಾಂತರ ಪ್ರದೇಶದಲ್ಲಿ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಂಬಲ ಇಲ್ಲ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಆ ಒಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಗಳಾಗಿ ಕೆಲಸ ಮಾಡಿದ್ದೀವಿ. ಆದರೆ ಇವತ್ತು ಇಪ್ಪತ್ತು ವರ್ಷ ರಾಜಕಾರಣ ಮಾಡಿರ್ತಕ್ಕಂಥ pralhad joshi ಅವರು ಸಾಮಾಜಿಕ ನ್ಯಾಯವನ್ನು ರಕ್ಷಣೆ ಮಾಡಲಿಕ್ಕೆ ವಿಫಲರಾಗಿದ್ದಾರೆ ಅಂತಕ್ಕಂಥ ಒಂದು ಧೋರಣೆಯನ್ನು ಅವರ ಧೋರಣೆಯನ್ನು ವಿರೋಧಿಸಿ ಇವತ್ತು ಹಿಂದುಳಿದ ವರ್ಗಕ್ಕೆ ಮಾಡ್ತಕ್ಕಂಥ ಅನ್ಯಾಯಗಳು, ಇವತ್ತು ಲಿಂಗಾಯತ ಪಂಚಮಸಾಲಿಯ ಒಂದು ಮೀಸಲಾತಿ ಅನ್ಯಾಯ ಇರ್ಬೋದು, ಕುರುಬರ ಎಸ್ ಟಿ ಮೀಸಲಾತಿ ಅನ್ಯಾಯ, ಈ ರೀತಿ ಎಲ್ಲೋ ಒಂದ್ ಕಡೆ ಸಾಮಾಜಿಕ ನ್ಯಾಯಕ್ಕಾಗಿ ಯಾರು ಹೋರಾಟ ಮಾಡ್ತಾರೋ ಅವರನ್ನ ತುಳಿದು ರಾಜಕಾರಣ ಮಾಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಸೊ ಆ ಕಾರಣವಾಗಿ ಇವತ್ತು ನಾವು ಹೊರಗಡೆ ಬಂದು ಇವತ್ತು ನಾನು ನಾಮಪತ್ರವನ್ನು ಕೊಟ್ಟಿದ್ದೀನಿ. ನಮ್ಗೆ ವಿಶ್ವಾಸ ಇದೆ, ಈ ಜಿಲ್ಲೆನಲ್ಲಿ ನೂರಕ್ಕೆ ನೂರಷ್ಟು ನಮ್ಮ ಒಂದು ಜಯ ಖಚಿತ ಅಂತಕ್ಕಂಥದ್ದು. ಆ ಪ್ರಕಾರವಾಗಿ ಹೇಳ್ಬೇಕಂತಂದ್ರೆ ಇವತ್ತು ಕಳೆದ ಐವತ್ತು ವರ್ಷಗಳಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕಳಸಾ ಬಂಡೂರಿ ಯೋಜನೆ ಹೋರಾಟ ನಡೀತಾ ಇದೆ, ತಮ್ಗೆಲ್ರಿಗೂ ಗೊತ್ತು. ಇವತ್ತು ನಾನು ಇಡೀ ಕನ್ನಡ ಚಿತ್ರರಂಗಕ್ಕೆ ತಗೊಂಡು ಬಂದು ನಾವು ಚೆನ್ನಮ್ಮ ಸರ್ಕಲ್ನಲ್ಲಿ ಲಕ್ಷಾಂತರ ಕನ್ನಡ ಅಭಿಮಾನಿಗಳು, ರೈತ ಹೋರಾಟಗಾರರು ಎಲ್ಲರೂ ಕೂಡ ಭಾಗವಹಿಸಿದ್ರೆ. ಆದ್ರೂ ಕೂಡ ಪ್ರಧಾನಮಂತ್ರಿಗಳಿಗೆ ಅಡ್ರೆಸ್ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಇರ್ಬೋದು, ಆಗಿನ ಸಂದರ್ಭದಲ್ಲಿ ದರ್ಶನ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಕೂಡ ಇದ್ರು ಅವಾಗ, ಮತ್ತು ಸುಮಲತಾ ಅವ್ರು ಇದ್ರು, ನಮ್ಮ ಇವರು ಯಾರೋ ಜಯಮಾಲ್ ಅವ್ರು ಇದ್ರು. ಎಲ್ಲ ಚಿತ್ರರಂಗದ ಎಲ್ಲರೂ ಕೂಡ ಪ್ರಧಾನಮಂತ್ರಿಗಳಿಗೆ ಕೇಳಿರೋದೇನು, ಈ ಭಾಗದಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ ರೈತರು, ಜನಸಾಮಾನ್ಯರು ಮತ್ತು ನಾಗರಿಕರು, ಅವ್ರು ಕೇಳ್ತಕ್ಕಂಥದ್ದು ಕುಡಿಯುವ ನೀರಿನ ಒಂದು ಯೋಜನೆ, ಅದನ್ನ ಯಾಕೆ ನೀವು ಮನಸ್ಸು ಕೊಟ್ಟು ಕೆಲಸ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೂ ಕೂಡ ಇಲ್ಲಿವರೆಗೆ ಪ್ರಧಾನಮಂತ್ರಿಗಳು ಆ ಕಳಸಾ ಬಂಡೂರಿ ಅಂತಕ್ಕಂಥ ಒಂದು ಯೋಜನೆಗೆ ಒಂದು ಅಕ್ಷರ ಕೂಡ ಮಾತಾಡ್ಲಿಲ್ಲ. ಅದು ನಮ್ಗೆ ತುಂಬಾ ಬೇಜಾರವಾಗಿರ್ತಕ್ಕಂಥದ್ದು. ಇವತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೈದು ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಜನ ಆರಿಸಿ ಕಳಿಸಿದ್ರು. ಆ ಇಪ್ಪತ್ತೈದು ಕ್ಷೇತ್ರದಲ್ಲಿ ಒಬ್ಬ ಗಂಡಸು, ಲೋಕಸಭಾ ಗಂಡಸು ಒಬ್ಬನು ಕೂಡ ಆ ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ನರೇಂದ್ರ ಮೋದಿ ಅವರ ಎದುರು ನಿಂತು ಆ ಆ ಒಂದು ಕಳಸಾ ಬಂಡೂರಿ ಬಗ್ಗೆ ಮಾತನಾಡ್ಲಿಲ್ಲ. ಸೊ ಈ ರೀತಿ ಕರ್ನಾಟಕ ರಾಜ್ಯದ ಹಿತವನ್ನ ಕಡೆಗಣಿಸ್ತಕ್ಕಂಥ ಈ ಲೋಕಸಭಾ ಸದಸ್ಯರ ಒಂದು ವರ್ತನೆಯನ್ನ ಇವತ್ತು ನಾವು ಬಹಳ ಕಟು ಶಬ್ದಗಳಲ್ಲಿ ನಾವು ಖಂಡನೆಯನ್ನ ಮಾಡಿ, ಇವತ್ತು ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಮೂವತ್ತು ವರ್ಷಗಳಿಂದ ರಾಜಕಾರಣ ಮಾಡಿದ್ರು ಕೂಡ ಅಲ್ಲಿ ಒಂದು ಬೆರಳೆಣಿಕೆಯಷ್ಟು ಜನ ಪಕ್ಷವನ್ನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಯಾರು ಬೇಕು, ಇವತ್ತು ಜನ ಬೆಂಬಲ ಇಲ್ಲ ಅಂತಂದ್ರೂ ಅವ್ರಿಗೆ ರಾಜ್ಯದ ಪೋಸ್ಟ್ ಕೊಡುದು. ಇವತ್ತು ಆಜು ಬಾಜು ಮನೆಯವರು ಆ ಹುಡುಗಗ್ ಪರಿಚಯ ಇಲ್ಲ ಅಂದ್ರೂ ಅವ್ನಿಗೆ ದೊಡ್ಡ ದೊಡ್ಡ ಪೋಸ್ಟ್ ಕೊಡುದು. ಅವನ ಆ ಮನಿಯೊಳಗೆ ಇರ್ತಾನಲ್ಲ, ವಾಸ ಮಾಡ್ತಕ್ಕಂಥ ಮನಿಯೊಳಗೆ ಏನು ಬಿಜೆಪಿ ಅಂತ ಅಂತಕ್ಕಂಥವನ್ ಏನ್ ಹುಡುಗ ಇರ್ತಾನ, ಅವನ ಮನಿ ಮಗ್ಗಲಿಕ್ಕೆ ಅವ್ನ ಪರಿಚಯ ಹಿಡಿಯಂಗಿಲ್ಲ ಜನ. ಅಂತವ್ರನ್ನ ರಾಜ್ಯಕ್ಕೆ ಇವ್ರು ಕಳಿಸ್ತಾರ ಇವ್ರ. ಅಂದ್ರೆ ಅವ್ರು ಹೇಳ್ದಂಗ್ ಕುಣಿತಿರ್ಬೇಕ, ಅಂತವ್ರಿಗೆ ಮಾತ್ರ ಇವ್ರು ಮನಿ ಹಾಕಿ ಇವತ್ತು ಪಕ್ಷವನ್ನು ಹಾಳು ಮಾಡಿದ್ರು ಚಿಂತೆ ಇಲ್ಲ, ತಮ್ಮ ಸ್ವಹಿತಾಸಕ್ತಿ ಪಕ್ಷದಲ್ಲಿ ಉಳಿಬೇಕಂತೇಳಿ ಈ ರೀತಿ ಪಕ್ಷದ ಮುಖಂಡರುಗಳು ಇವತ್ತು ತಮ್ಮ ಒಂದು ನಾಯಕತ್ವವನ್ನ ಗಟ್ಟಿ ಉಳಿಬೇಕಂತೇಳಿ ಪಕ್ಷವನ್ನು ಬಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಪಕ್ಷ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಉಳಗಾಲಿಲ್ಲ. ಆ ಪ್ರಕಾರವಾಗಿ ನಾನು ಆ ಪಕ್ಷದ ಧೋರಣೆಗಳನ್ನು ಖಂಡಿಸಿ ಇವತ್ತು ಹೊರಗಡೆ ಬಂದು ನಾಮಪತ್ರವನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ಕನ್ಫ ನಮಗೆ ನಿಜವಾಗ್ಲೂ ಕೂಡ ನನಗೆ ಬಹಳ ಬೆಂಬಲ ಸಿಗ್ತಾ ಇದೆ. ಯಾವುದೇ ಹಳ್ಳಿಗೆ ಹೋದ್ರೂ ಕೂಡ ಬೆಂಬಲ ಸಿಗ್ತಾ ಇದೆ.
ಪಕ್ಷದ ಯಾರು ನಿಮ್ಮನ್ನ ಭೇಟಿ ಆಗ್ತಾ ಇದ್ದಾರೆ?
ಬೇರೆ ಪಕ್ಷದವರು
ಪಕ್ಷದವರು ಅವರೆಲ್ಲ ಫೋನ್ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಯಾವುದೇ ರೀತಿಯಿಂದ ಅದನ್ನ ನಾಮಪತ್ರವನ್ನು ವಾಪಸ್ ತೆಗಿಯಂಗಿಲ್ಲ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೇವೆ. ಪಕ್ಷದ ಎಲ್ಲ ಮುಖಂಡರು ಕೂಡ ಇವತ್ತು ಬೇರೆ ಬೇರೆ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ. ಹೆಸರು ನಾ ಏನು ಹೇಳಂಗಿಲ್ಲ ಇವಾಗ, ಬೇಡ, ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಕನ್ನಡದಲ್ಲಿ ಉಳಿಬೇಕಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ, ಚುನಾವಣೆಯನ್ನು ಮಾಡ್ತೇವೆ.
ಈಗ ನಾಲ್ಕು ಸಲ ಅವರು ಗೆದ್ದು ಬಂದವರು ಒಂದು ಬಿಜೆಪಿ ಪಕ್ಷ ಸರ್. ಈಗ ಅವ್ರ ಜೊತೆಲೇ ವಿರುದ್ಧ ನಿಂತಿದ್ದಾರೆ, ನಿಮ್ಮ ಬೆಂಬಲ ಹೇಗಿದೆ ಸರ್ ಇದಕ್ಕೆ ಜನತೆಗೆ?
ಅಲ್ಲ, ಈಗ ನಮ್ಮ ಬೆಂಬಲದಿಂದನೇ ಅವ್ರು ನಾಲ್ಕು ಸಲ ಗೆದ್ದಿದ್ದು. pralhad joshi ಅವರಿಗೆ ನಾನು ಬೆಂಬಲವಾಗಿ ನಿಂತಿದ್ದಕ್ಕೆ ಅವ್ರು ಗೆದ್ದಿರೋದು. ಕಾರಣ ಹೇಳ್ಬೇಕಂದ್ರ pralhad joshi ಅವರಿಗೆ ಕುಂದಗೋಳ ಕ್ಷೇತ್ರದಲ್ಲಿ ಕಾಲಿಡ್ಲಿ ಕಾಲಿಡಕ್ ಕೊಡ್ಲಿಲ್ಲ. ಗುಡಿಯನಕಟ್ಟಿ ಎಂಬಂತ ಊರೊಳಗ, ಅಲ್ಲಿ ಏರಿನಾರಾಯಣಪುರ, ಬೇರೆ ಬೇರೆ ಹಳ್ಳಿಗಳೇನ್ ಬರ್ತಾವಲ್ರಿ ಕುಂದಗೋಳ ತಾಲೂಕ್ನಾಗ, ಇವ್ರಿಗೆ ಕಾಲಿಡಕ್ ಕೊಟ್ಟಿದ್ದಿಲ್ಲ. ಇವ್ರಿಗೆ ಇವ್ರು ಪ್ರಚಾರ ಮಾಡಕ್ ಕೊಟ್ಟಿದ್ದಿಲ್ಲ ಅಲ್ಲಿ ಮಂದಿ. ಇವ್ರು ಅಲ್ಲಿ ಕುಂದಗೋಳ ತಾಲೂಕಿನ ಬಿಜೆಪಿ ನಾಯಕರು ಏನದಾರಲ್ಲ, ಅವರೆಲ್ಲಾರು ಏನ್ ಮಾಡಿದ್ರಿ, ಓಡ್ ಹೋಗಿದ್ರಲ್ಲಿ. ಅವ್ರ ಏನ್ ಮಾಡಿದ್ರಿ, pralhad joshi ಅವ್ರಿಗೆ ಕರ್ಕೊಂಡು ಕೆನ್ವಾಸ್ ಮಾಡ್ಬೇಕು ಬೇಡ್ರಿ, ಅವ್ರು ಪ್ರಚಾರ ಮಾಡ್ಬೇಕು ಬೇಡ್ರಿ, ಅವ್ರು ಕರ್ಕೊಂಡು ಹೋಗಿ ನ್ಯಾಷನಲ್ ಪಕ್ಷದ ಕ್ಯಾಂಡಿಡೇಟ್ ಇವ್ರು, ಇವ್ರನ್ನ ಕರ್ಕೊಂಡು ಹೋಗಿ ಪ್ರಚಾರ ಮಾಡಿ ಗೆಲ್ಲಿಸ್ಬೇಕಿಲ್ರಿ ಅವ್ರ ಕುಂದಗೋಳ ತಾಲೂಕಿನ ಪದಾಧಿಕಾರಿಗಳ. ಇವ್ರೇನ್ ಮಾಡ್ಬಿಟ್ಟಾರ್ರಿ, ಬಿಜೆಪಿಯಲ್ಲಿ ಇರ್ತಕ್ಕಂಥ ಕೆಲವು ಪದಾಧಿಕಾರಿಗಳು ಅಲ್ಲಿ ಜನಸಾಮಾನ್ಯರ ಜೊತೆಗೆ, ರೈತರ ಜೊತೆಗೆ, ಅಲ್ಲಿ ನಾಗರಿಕರ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡ್ಯಾರ ಇವ್ರ. ಇವ್ರು ದುರಹಂಕಾರವನ್ನು ತೋರಿಸ್ಯಾರ ಇವ್ರಲ್ಲಿ ಅಲ್ಲಿ ಜನಕ್ಕ. ಹಿಂಗಾಗಿ ಅಲ್ಲಿ ಮಂದಿ ಏನ್ ಮಾಡ್ಬಿಟ್ರಿ, ಬಿಜೆಪಿ ಅವ್ರಿಗೆ ಏನ್ ಹೇಳ್ಬಿಟ್ರ ಅವ್ರ, ನೀವು ನಮ್ಮ ಊರಾಗ ಕಾಲಿಡ್ರಿ ನಿಮ್ನ ಬರೋಬ್ಬರಿ ಮಾಡ್ತೀವಿ ನಾವು ಅಂತೇಳಿ ಚಾಲೆಂಜ್ ಮಾಡಿ ಬಂದ್ಬಿಟ್ರ ಅವ್ರು ಇವ್ರಿಗೆ. ಅವಾಗ ಏನಾಗ್ಬಿಟ್ಟೈತಿ, ಬಿಜೆಪಿ ಪದಾಧಿಕಾರಿಗಳೆಲ್ಲ ಓಡ್ ಹೋಗ್ಬಿಟ್ರಿ ಎರಡ್ ಸಾವಿರದ ಒಂಬತ್ತರ ಚುನಾವಣೆ ಒಳಗಿರಿದೆ. ಅದು ಏನಾಗ್ಬಿಟ್ಟೈತಿ, ಮುಂದೆ ಇವ್ರು pralhad joshi ಅವ್ರಿಗೆ ಗೊತ್ತಾಗೈತಿ ವಿಷಯ ಅದ, ಬಿಜೆಪಿ ಅವರೆಲ್ಲ ಓಡ್ ಹೋಗ್ಬಿಟ್ರ, ಇಲ್ಲಿ ಪ್ರಚಾರ ಮಾಡಕ್ ಯಾರಿಲ್ಲ ಅಂತೇಳಿ. ಈ ಅಭ್ಯರ್ಥಿನ ಒಳಗೆ ಬಿಡಾಕ್ತಾ ಇರಲ್ಲ ಅವರಲ್ಲಿ. pralhad joshi ಅವ್ರು ಸೀದಾ ನನ್ನ ಕಡೆ ಬಂದಾರ, ಇಲ್ಲ ಮತ್ ಕುಂದಗೋಳ ತಾಲೂಕಿನಾಗ ನನ್ನ ಪ್ರಚಾರಕ್ಕೆ ಒಳಗ್ ಬಿಡುವಲ್ರಿ ನಮ್ಗೆ, ಅದಕ್ಕೆ ಮತ್ತೆ ಹೆಂಗಾರ ಮಾಡಿ ನೀನು ಅದನ್ನ ಅವಕಾಶ ಮಾಡಿಸ್ಕೊಡ್ಸ, ಎಲ್ಲ ನಿಮ್ಮ ಕಮ್ಯುನಿಟಿ ಪ್ಲಸ್ ನಿಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಲ್ಲೆಲ್ಲ ಜನ ಎಲ್ಲ ನೀ ನೀ ಹೇಳಿದ್ರೆಲ್ಲ ಕೇಳ್ತಾರ ಅವ್ರ ಅಂತ ನನಗೆ ಕೇಳ್ಯಾರ ಅವ್ರ. ಮತ್ ನಾ ಆಯ್ತು ಸರ್ ಅಂತೇಳಿ ನಾನು ಎರಡು ದಿವಸ ಟೈಮ್ ತಗೊಂಡು ಕುಂದಗೋಳ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿ ತಿರುಗಿರಿ ಇವ್ರನ್ನ ಕರ್ಕೊಂಡು ಹೋಗಿ ಪ್ರಚಾರ ಮಾಡಿನ. ಬೇಕಾದ್ರೆ ಅವ್ರಿಗೆ ಎಂ ಆರ್ ಪಾಟೀಲ್ ಗೆಲ್ಲಿದ್ದ ಅವ್ನಿಗೆ ದಮ್ ಇದ್ರ ಹಂಗೆ ಮಾತಾಡ ಅಂತ ಹೇಳ್ರಿ ಬೇಕಾದ್ರೆ ಎಂ ಆರ್ ಪಾಟೀಲ್ ಏನ್ರಿ.
ಇಲ್ಲ ಸರ್, ಈಗ ಭಾರತೀಯ ಜನತಾ ಪಾರ್ಟಿ ಅಂತ ನೀವು ಅಲ್ಲಿ ಹೊರಗೆ ಬಂದ್ಬಿಟ್ಟಿದ್ದೀರ. ಈಗ ಈಗ congress ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಸಿಕ್ದಂಗೆ ಆತಲ್ಲ ಸರ್.
ಹ್ಮ್ congress ಪಕ್ಷಕ್ಕೆ ಪ್ಲಸ್ ರೀ.
ಹಾಂ, ಅಂದರೆ ಈಗ ನೀವೆಲ್ಲ ಓಟೆಲ್ಲ ನೀವು ಇದು ಮಾಡಿಕೊಂಡ್ರೆ ಅವ್ರಿಗೆ ವಿರುದ್ಧ ಕೆಲಸ
ಇಲ್ಲ, ನನಗೆ ಈಗ ನಾನು ಗೆಲ್ಲಬೇಕಂತೇಳಿ ಬಂದಿರೋದು. ಈಗ ನನಗೆ congress ಪಾರ್ಟಿನೂ ಸಂಬಂಧ ಇಲ್ಲ, ನನಗೀಗ ಭಾರತೀಯ ಜನತಾ ಪಕ್ಷ ನನಗೆ ಸದ್ಯದ ಮಟ್ಟಿಗೆ ಸಂಬಂಧ ಇದೆ. ನಾನೇನ್ ಹೇಳ್ತಾ ಇದ್ದೀನಿ, pralhad joshi ಅವ್ರು ಗೆಲ್ಲೋಂಗಿಲ್ಲ, ಅದಕ್ಕೆ ಅವ್ರನ್ನ ತಪ್ಪಿಸಿ ನನಗೆ ಟಿಕೆಟ್ ಕೊಡ್ರಿ ಅಂತ ನಾ ಕೇಳೀನಿ ಈಗ ನ್ಯಾಷನಲ್ ಪಾರ್ಟಿ ಅಧ್ಯಕ್ಷರಿಗೆಲ್ಲ. ಅದಕ್ಕೆ pralhad joshi ಅವ್ರು ಗೆಲ್ಲೋಂಗಿಲ್ಲ, ನೂರಕ್ಕೆ ನೂರ ಗೆಲ್ಲಂಗಿಲ್ಲ ಅವ್ರ. ಅದಕ್ಕೆ ಅವ್ರನ್ನ ಉಮೇದುವಾರಿಕೆ ಅವ್ರನ್ನ ತೆಗೆದ ನಮಗ್ ಕೊಡ್ರಿ. ಯಾಕಂದ್ರೆ ಬ್ರಾಹ್ಮಣರಿಗೆ ಮೂರು ಟಿಕೆಟ್ ಯಾಕೆ ಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಇವತ್ತು ಉದಾಹರಣೆಗಾಗಿ ಈಶ್ವರಪ್ಪನವರು ರಾಜ್ಯದಲ್ಲಿ ಐವತ್ತು ವರ್ಷ ಪಾರ್ಟಿ ಕಟ್ಟದವ್ರು, ಯಡಿಯೂರಪ್ಪನವರು ಪಾರ್ಟಿ ಕಟ್ಟದವ್ರು. ಯಡಿಯೂರಪ್ಪನ ಮಗ ವಿಜೇಂದ್ರ ರಾಜ್ಯಾಧ್ಯಕ್ಷ, ಶಿಕಾರಿಪುರ ಎಂ ಎಲ್ ಎ. ವಿಜೇಂದ್ರ ಮಗ ರಾಘವೇಂದ್ರ ಎರಡ್ ಮೂರು ಟೈಮ್ ಲೋಕಸಭಾ ಸದಸ್ಯರಲ್ಲಿ, ಯಡಿಯೂರಪ್ಪನವ್ರು ನಾಲ್ಕು ಟೈಮ್ ಮುಖ್ಯಮಂತ್ರಿಗಳು. ಆಗ್ಲಿ ಬೇಡ ಅನ್ನಂಗಿಲ್ಲ. ಆದ್ರೆ ಯಡಿಯೂರಪ್ಪನವ್ರ ಜೊತೆಗೇನೆ ಈಶ್ವರಪ್ಪನವ್ರು ಕೂಡ ಪಾರ್ಟಿ ಕಟ್ಟಿ ಕಟ್ಟಿ ರಾಜ್ಯದಲ್ಲಿ ನಾಲ್ಕು ಟೈಮ್ ಅವರು ಬಿಜೆಪಿ ಅಧ್ಯಕ್ಷರ ಕೆಲಸ ಮಾಡ್ರಲ್ಲ. ಇವತ್ತು ಈಶ್ವರಪ್ಪನವ್ರ ಜೊತೆಗೆ ನಾವು ಸಾಕಷ್ಟು ಬಾರಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಓಡಾಡೇವಿ, ತಿರುಗಾಡೇವಿ, ಸಾಕಷ್ಟು ಚುನಾವಣೆಗಳಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕಂತಂದ್ರ, ನಾವು ಫಸ್ಟ್ ನಮ್ಮ ಜಿಲ್ಲೆಯನ್ನು ಬಿಟ್ಟು ಹೋಗಿರ್ತಕ್ಕಂಥ ಚುನಾವಣೆ ಯಾವ್ದಾದ್ರು ಇದ್ರ ಅದು ಮೊದಲಿಗೆ ನಾವು ಹೋಗಿರೋದು ಆ ತೊಂಬತ್ತಾರರಲ್ಲಿ ಗುಳೇದಗುಡ್ಡ ಚುನಾವಣೆ, ಬಾಗಲಕೋಟೆ ಶೀಲವಂತರವರು ಪರವಾಗಿ ಎಲೆಕ್ಷನ್ಗೆ ಹೋಗಿದ್ದೀವಿ ನಾವೆಲ್ಲ. ಅದು ಮುಗಿದ ಮ್ಯಾಗ ನಾವು ಈ ಬೆಂಗಳೂರು ಕನಕಪುರ ಎಲೆಕ್ಷನ್ ಮಾಡಿದೀವಿ ಈಶ್ವರಪ್ಪನವ್ರ ಎಲೆಕ್ಷನ್ ನಿಂತಾಗ. ಅದಾದ್ಮೇಲೆ ಗದಗಿನಲ್ಲಿ ಹುಲ್ಕೋಟೆ ಒಳಗೆ ಬೈ ಎಲೆಕ್ಷನ್ ಇತ್ತ. ಇವರು ಗದಗಿನಾಗ ಯಾರು ಭಾರತೀಯ ಜನತಾ ಪಕ್ಷದ ಗಂಡ್ರ ಸ್ಥಿತಿದಿಲ್ಲ ಅಲ್ಲೇ. ಎಲ್ಲೇ ಈ ಹುಲ್ಕೋಟೆ ಒಳಗೆ ಎಚ್ ಕೆ ಪಾಟೀಲ್ ಅವ್ರ ಊರೊಳಗೆ ಬೈ ಎಲೆಕ್ಷನ್, ಜಿಲ್ಲಾ ಪಂಚಾಯತ್ ಬೈ ಎಲೆಕ್ಷನ್ ಮಾಡ್ಬೇಕಾರ ಅಲ್ಲಿ ಒಬ್ರು ಗಂಡಸಿರಲ್ಲ ಗದಗ ಜಿಲ್ಲೆ ಒಳಗೆ. ಅವಾಗ ಶ್ರೀರಾಮುಲು ಇನ್ನೂ ಬಂದಿದ್ದಿಲ್ಲ ಅಲ್ಲೇ. ಅವಾಗ ಇವರು ನಮ್ಮನ್ನ ಕಳಿಸ್ಯಾರ ಅಲ್ಲೇ. ನಾನು ನೂರಾರು ಹುಡುಗರು ಕರ್ಕೊಂಡು ಹೋಗಿ ಹುಲ್ಕೋಟೆ ಒಳಗೆ ನಾನು ಎಲೆಕ್ಷನ್ ಮಾಡ್ಕೊಂಡ್ ಬಂದೀನಿ. ಎಚ್ ಕೆ ಪಾಟೀಲ್ ವಿರುದ್ಧ ಕಟ್ಕೊಂಡೆ ಅಲ್ಲಿ ನಾನು ಬೈ ಎಲೆಕ್ಷನ್ ಬಿಜೆಪಿ ಪರ ಎಲ್ಲಾ ಟೇಬಲ್ಗಳು ಹಾಕಿ ನಾನು ನಾವು ಕೆಲಸ ಮಾಡಿ ಬಂದೀನಿ. ಇಳಕಲ್ ಮತ್ತು ಹುನಗುಂದ್ ಬೈ ಎಲೆಕ್ಷನ್ ಈ ದೊಡ್ಡನಗೌಡ ಪಾಟೀಲ್ ನಿಂತಿದ್ರು ಎಲೆಕ್ಷನ್ ನೋಡ್ರಿ. ಅವಾಗ ಗೌರಮ್ಮ ಆ ಕಾಶ್ಯಪ್ಪನವ್ರವ್ರು ಈ ಕಾಶ್ಯಪ್ಪನವ್ರು ಎಕ್ಸ್ಪರ್ಟ್ ಆಗಿ ತೀರ್ಕೊಂಡ್ರಲ್ಲ, ಬೈ ಎಲೆಕ್ಷನ್ ಆತಾವ ಇಳಕಲ್ ಗುಣಗುಂದೊಳಗ. ಅಲ್ಲಿನ ಹುಬ್ಳಿಯಿಂದ ನೂರಾರು ಹುಡುಗರು ಕರ್ಕೊಂಡು ಹೋಗಿ ನಾವೆಲ್ಲ ಅಲ್ಲಿ ಎಲೆಕ್ಷನ್ಗೆ. ಅಲ್ಲಿ ನಾವ್ ಯಾರು ಕರ್ಕೊಂಡು ಹೋಗಿನಲ್ಲ ಅವ್ರ ಮ್ಯಾಗ ಹಲ್ಲೆ ಆಗಿ ಅವ್ರ ತಲೆ ಹೊಡೆದು ದೊಡ್ಡ ಗಲಾಟೆ ಆಗ್ಬಿಡ್ತಲ್ಲಿ. ಈ ಹುಬ್ಬಳ್ಳಿಗಿನ ಬಿಜೆಪಿ ಏನದಾರಲ್ರಿ, ಇವ್ರು ಯಾರಿಲ್ಲ ಅವಾಗ. ಮತ್ ಹಿಂದಿನವ್ರು ಯಾರು ಬಂದಿದ್ರಲ್ಲ ಎಲ್ಲ ಓಡಿ ಬಂದಾರ ಇವ್ರು, ಹುಬ್ಳಿಗೆ ಓಡಿ ಬಂದ್ಬಿಟ್ರು ಎಲ್ಲ ಅಲ್ಲಿ. ಅವ್ರು congress ಗುಂಡಾಗಿರಿ, congress ಅರಬಟ ನೋಡ್ಬಿಟ್ರೆ ಒಟ್ಟು ಓಡಿ ಬಂದ್ಬಿಟ್ರು ಅವ್ರು. ಅಲ್ಲಿ ನಾನು ನಾ ಯಾರು ಕರ್ಕೊಂಡು ಹೋಗಿದ್ದಲ್ಲ ಅವ್ರ ತಲೆ ಹೊಡೆದ್ ಬಿಡ್ತಲ್ಲೇ. ಅವ್ರನ್ನ ಆಂಬುಲೆನ್ಸ್ನಾಗ ಹಾಕೊಂಡು ಅಲ್ಲಿ ಎಸ್ ಪಿ ಫೋನ್ ಮಾಡಿ ಅಲ್ಲಿ ಅವ್ರನ್ನ ಆರೈಕೆ ಮಾಡ್ಕೊಂಡು ಇಳ್ಕಲ್ಲಿಂದ ನಾವು ಹುಬ್ಳಿ ಮಠ ಬೆಳತನಕ ತಗೊಂಬಂದಿನಿ ಆಂಬುಲೆನ್ಸ್ನಾಗ ನಾನು ನಮ್ಮ ಕಾರ್ಯಕರ್ತರನ್ನ. ಇವ್ರ ಒಬ್ರು ಬಂದು ಅವ್ರ ಮನೆಗೆ ಮಾತಾಡ್ಸಿಲ್ಲ. ಇವ್ರು ಅಶೋಕ್ ಕಾಟಿ ಅವ್ರು ಬಂದು ಮಾತಾಡ್ಸಿದ್ರು. ಆ ಟೈಮ್ನ ನಾಲ್ಕು ಸಾವಿರ ರೂಪಾಯಿ ನಾ ಕೈಲಿ ಖರ್ಚು ಮಾಡೀನಿ. ಇವ್ರು ದುಡ್ಡು ಕೊಡ್ತೇವೆ, ಖರ್ಚು ಕೊಡ್ತೇವೆ, ಖರ್ಚು ಕೊಟ್ಟಿಲ್ಲ ಇವ್ರು. ಸೊ ಈ ರೀತಿ ರಾಜ್ಯದ ಮೂಲೆ ಮೂಲೆ ಒಳಗಿರ್ತಕ್ಕಂಥ ಬೈ ಎಲೆಕ್ಷನ್ ನಾವು ಕೆಲಸ ಮಾಡಿದ್ವಿ. ಇವತ್ತು ಬೆಳಗಾವದಲ್ಲಿ ಬೈ ಎಲೆಕ್ಷನ್, ಮಂಗಳ ಅಂಗಡಿ ಎಲೆಕ್ಷನ್ ನಾವು ಮೂಡಲಗಿ ಹಿಡ್ಕೊಂಡು ಅರಬಾವಿ, ಗೋಕಾಕ್, ರಾಮದುರ್ಗ, ಸವದತ್ತಿ, ಮುನವಳ್ಳಿ, ಇವತ್ತು ಬೆಳಗಾವ್ ಡಿಸ್ಟ್ರಿಕ್ಟ್ ಎಲ್ಲ ಎಲ್ಲಾ ಬೈ ಎಲೆಕ್ಷನ್ ನಾವು ಲಾಸ್ಟ್ ಟೂ ಇಯರ್ ಬ್ಯಾಕ್ ಆದಂತ ಎಲೆಕ್ಷನ್ ಕೆಲಸ ಮಾಡಿದ್ವಿ ನಾವು ಅಲ್ಲಿ ಇವತ್ತು ಬೆಳಗಾವದೊಳಗ. ಸೊ ಈ ರೀತಿ ರಾಜ್ಯದ ಮೂಲೆ ಮೂಲೆ ಕೆಲಸ ಮಾಡಕ್ ನಾವು ರೆಡಿ ಇದೀವಿ ಮತ್ತೆ ಮಾಡೀವಿ.
ಆದ್ರೆ ಇವ್ರು ಏನು ಕೆಲಸನೂ ಮಾಡೋರಲ್ಲ, ಹೋರಾಟನೂ ಮಾಡೋರಲ್ಲ, ಬರೀ ಚಮಚಾಗಿರಿ ಮಾಡ್ಕೊಂತ ಹೋಗೋದ, ತಮ್ಗೆ ಯಾರು ಬೇಕು ಅವ್ರನ್ನ ಪಕ್ಷದೊಳಗೆಲ್ಲ ಹುದ್ದೆ ಕೊಟ್ಕೊಂತ ಹೋಗೋದ. ಇವ್ರಿಗೆಲ್ಲ ಬಂದು ಬಾಗಲ ತೆಗಿಬೇಕು, ಕಾರಿನ ಬಾಗಲ ತೆಗಿಯವ್ರು. ಇವ್ರು ಏನೈತಲ್ರಿ, ಇವ್ರಿಗೇನು ಕೇಳಬಾರ್ದು ನೋಡ್ರಿ, ಒಂದೇನೋ ಪ್ರಶ್ನೆ ಕೇಳಬಾರ್ದು ಇವ್ರಿಗೆ. ಅಂತವ್ರನ್ನ ಏನೈತಲ್ಲ ಪಕ್ಷದ ಹುದ್ದೆಗಳನ್ನ ಕೊಟ್ಟು ಕೊಟ್ಟ ತಮ್ಮ ಮನಿ ಬಾಗಲ ಕಾಯಕ್ ಹಚ್ಚಾರ. ಬಿಜೆಪಿ ಪಕ್ಷ ಅನ್ನೋದು ಹಾಳಾಗಿ ಹೋಗ್ತಾ ಇದೆ, ಸರ್ವನಾಶ ಆಗ್ತಾ ಇದೆ. ಸೊ ಹಿಂಗಾಗಿ ಇವತ್ತು ದೇಶದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಹವಾ ಕಮ್ಮಿ ಐತಿ. ನೀವು ನೋಡ್ರಿ, ಈಗ ಕರ್ನಾಟಕ ರಾಜ್ಯದಲ್ಲಿ ಮೋದಿ ಹವಾ ಇಲ್ಲ. ಲಾಸ್ಟ್ ಟೈಮ್ ಎಷ್ಟೋ ಪ್ರಚಾರ ಮಾಡಿದ್ರು ಒಂದ್ ನೂರ ಇಪ್ಪತ್ತೈದು ಸೀಟ್ ಇದ್ದಿದ್ದು ಬಿಜೆಪಿ ಅರ್ಧಕ್ಕರ್ಧ ಕಿತ್ತು ಹೋಗ್ಬಿಡ್ತು. ಸೊ ಈ ರೀತಿ ಇರ್ತಕ್ಕಂಥ ದೇಶದಲ್ಲಿ ನರೇಂದ್ರ ಮೋದಿ ಅವರು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತಕ್ಕಂಥದ್ದು ಏನಿದೆ, ಸಬ್ಕೆ ಸಾಥ್ ಅಂದ್ರೆ ಎಲ್ಲರನ್ನೂ ಒಳಗೊಂಡು ಕರ್ಕೊಂಡು ಹೋಗ್ಬೇಕು. ಅದನ್ನ ಯಾರನ್ನೂ ಒಳಗೊಂಡು ಕರ್ಕೊಂಡು ಹೋಗ್ತಾ ಇಲ್ಲ ಅವ್ರು. ಇವತ್ತು ಹಿಂದುಳಿದ ವರ್ಗ ಬ್ಯಾಕ್ವರ್ಡ್ ಕಮಿಟಿಯಲ್ಲಿ ಇರ್ತಕ್ಕಂಥ ನಮ್ಮ ಆ, ರಾಜ್ಯದಲ್ಲಿ ಒಂದೂ ಸೀಟ್ ಇವ್ರು ಕೊಡ್ಲಿಲ್ಲ. ಇವತ್ತು ಇವತ್ತು ಈಶ್ವರಪ್ಪನವ್ರು ಒಂದ್ ಟಿಕೆಟ್ ಕೇಳಿದ್ರೆ ಅದು ಒಂದ್ ಟಿಕೆಟ್ ಅವರು ಕೊಡಕ್ ಸಾಧ್ಯ ಇಲ್ಲ, ಆಗ್ಲಿಲ್ಲ ಇವ್ರಿಗೆ. ಮತ್ತೆ ಇವ್ರಿಗೆ ತ್ರೀ ಪರ್ಸೆಂಟ್ ಟೂ ಪರ್ಸೆಂಟ್ ಇರ್ತಕ್ಕಂಥವ್ರು ರಾಜ್ಯದಲ್ಲಿ ಮೂರ್ ಮೂರ್ ಟಿಕೆಟ್ ತಗೊಂತಾರಲ್ಲ. ಇವತ್ತು ತೇಜಸ್ವಿ ಸೂರ್ಯ ಬೆಂಗಳೂರು ದಕ್ಷಿಣ, ಇವತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿ ಆ, ಕಾರವಾರ, ಇವತ್ತು pralhad joshi ಧಾರವಾಡ. ಸೊ ಇವ್ರಿಗೆ ಎರಡು ಪರ್ಸೆಂಟ್ ಅದಾರ ಇವ್ರು ಬ್ರಾಹ್ಮಣರು, ಇವ್ರಿಗೆ ಮೂರು ಟಿಕೆಟ್. ಇವತ್ತು ನಾವು ಒಟ್ಟು ಹತ್ತು ಪರ್ಸೆಂಟ್ ನಾವು ಅದೇವಿ. ಇವತ್ತು ಬ್ಯಾಕ್ವರ್ಡ್ ಮತ್ತು ಹಿಂದುಳಿದ ವರ್ಗ ಫಿಫ್ಟಿ ಟೂ ಪರ್ಸೆಂಟ್ ಹಿಂದುಳಿದ ವರ್ಗ ಇದೆ, ಒಂದು ಟಿಕೆಟ್ ಇಲ್ಲ. ಸೊ ಈ ರೀತಿ ಆಗ್ತಾ ಇರೋದ್ರಿಂದ ಜನ ಎಲ್ಲ ಭಯಂಕರ ಇದ್ರ ಬಗ್ಗೆ ಎಲ್ಲ ಚರ್ಚೆ ನಡೀತಾ ಇದೆ ರಾಜ್ಯದಲ್ಲಿ. ಸೊ ಹಿಂಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಈ ಸಲ ಕರ್ನಾಟಕದಲ್ಲಿ ದೇಶದಲ್ಲಿ ಫ್ಯೂಚರ್ ಇಲ್ಲ. ಹಿಂಗಾಗಿ ಇದೆಲ್ಲವನ್ನು ಕೂಡ ನಾವು ಜನರಿಗೆ ತಿಳಿಸ್ತಾ ಇದ್ದೀವಿ. ಈ ಎಲ್ಲ ಒಂದು ವಿಷಯಗಳನ್ನ ಇಟ್ಕೊಂಡು ನಾವು ಎಲೆಕ್ಷನ್ಗೆ ಹೋಗ್ತಾ ಇದ್ದೀವಿ.
Yeah.